ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೊತ್ತು ಹೋಗದ ಪುಂಡರಾಲಿಪ ಮತ್ತ ಮತಿಗಳ ಗೋಷ್ಠಿಯಲ್ಲ ಇದು, ಸತ್ಯ ಶರಣರು ತಿಳಿಯುವುದಿ ಪ್ರಭುಲಿಂಗ ಲೀಲೆಯನ್ನಂತ ಪ್ರಭುಲಿಂಗ ಲೀಲೆಯ ಕುರಿತು ಕವಿ ಚಾಮರಸ ಅವರು ಹೇಳ್ತಾರೆ. ಹಾಗೆ ಬಸವಾದಿ ಶರಣರ ವಚನಗಳನ್ನು ಹಾಗೇನೆ. ಇವರು ಇದು ಹೊತ್ತು ಹೋಗದ ಪುಂಡರಾಲಿಪ, ಪುಂಡರು ಅಂತ ಹೇಳ್ತಾರೆ ಕೇಳೋದನ್ನು, ಹೊತ್ತು ಹೋಗ್ಲಿ ಟೈಮ್ ಪಾಸ್ ಮಾಡಲಿಕ್ಕೆ ಹೇಳಿದಂಥದ್ದು ಕಾವ್ಯ ಇದಲ್ಲ, ಕಥನ ಇದಲ್ಲ. ಮತ್ತ ಮತಿಗಳ ಅನುಭವದಿಂದ ಮೇಲೆದ್ದಂಥ ಸಾಹಿತ್ಯ, ಅನುಭವ ಸಾಹಿತ್ಯ, ಅನುಭವ ದ್ರವ್ಯ ಸಾಹಿತ್ಯದ ಮೂಲಕ ಹೊರಹೊಮ್ಮಿದಂಥ ಚಿಂತನೆಗಳು ಅವಕ್ಕೆ ತಲಸ್ಪರ್ಶಿಯಾದಂಥ ಅನುಭವ ಇರುತ್ತದೆ, ಜೊತೆಗೆ ಅನುಭವ ಇರುತ್ತದೆ. ಆ ಕಾರಣಕ್ಕಾಗಿ ಅವು ಬುದ್ಧಿಯಿಂದ ಹುಟ್ಟಿದಂಥ ಸಾಹಿತ್ಯಕ್ಕಿಂತೂ ಮಿಗಿಲಾಗಿ ಅವು ಕಾಣ್ತವೆ. ವಚನಗಳ ರಚನೆ ಕೂಡ ಹಾಗೆ. ಶರಣರು ವಚನಗಳನ್ನು ಬರೀಬೇಕಂತ ಎಲ್ಲೂ ಒಂದು ಕಡೆ ಕುಳಿತು ಆ ವಚನಗಳನ್ನು ಬರೆದವರಲ್ಲ. ಅವರ ಬದುಕೆ ಒಂದು ವಚನವಾಗಿತ್ತು. ವಚನ ಅಂದರೆ ಭಾಷೆ. ಈ ಬಸವಾದಿ ಶರಣರು ತಮ್ಮ ನಡೆಯನ್ನ ಆ ನುಡಿಯಲ್ಲಿ ತೋರಿಸಿದರು, ಆ ನುಡಿಯನ್ನ ನಡೆಯಲ್ಲಿ ತೋರಿಸಿದರು. ಈ ಎರಡರ ನಡುವೆ ಯಾವುದೇ ರೀತಿಯ ವ್ಯತ್ಯಾಸಗಳಿರಲಿಲ್ಲ. ನಡೆ ಮತ್ತು ನುಡಿ ಎರಡೂ ಒಂದಾಗಿದ್ವು. ಇವತ್ತಿನ ದಿನಮಾನಗಳೇ ಬೇರೆ. ಇವತ್ತು ನಾವು ಹೇಳುವುದು ಒಂದು ರೀತಿಯಾಗಿದ್ರೆ ಬದುಕೊಂದು ಮತ್ತೊಂದು ರೀತಿ. ಇಂಥ ಸಾಹಿತ್ಯ ಅಪೂರ್ವವಾದ ಸಾಹಿತ್ಯ. ಜಗತ್ತಿನ ಯಾವ ಭಾಷೆಯಲ್ಲೂ ಕೂಡ ಕನ್ನಡ ಭಾಷೆಯಲ್ಲಿದ್ದಂಥ ವಚನ ಸಾಹಿತ್ಯವನ್ನು ಸರಿಗಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಅದನ್ನು ಕೂಡ ಶರಣರು ಗ್ರಹಿಸಿದ್ರು. ಇದನ್ನ ಇವತ್ತಿನ ಲಿಂಗಾಯತರು ಗ್ರಹಿಸದೇ ಇರುವುದು ನಿಜಕ್ಕೂ ದುರಂತದ ಸಂಗತಿಯಂತೆ ಹೇಳಬೇಕಾಗ್ತದೆ. ಹಾಲ ತೊರೆಗೆ ಬೆಲ್ಲದ ಕೆಸರು, ಹಾಲಿಂದೇ ಒಂದು ತೊರೆ ಇದೆ, ಬೆಲ್ಲದ್ದೇ ಕೆಸರಿದೆ, ಸಕ್ಕರೆ ಮಳಲಿದೆ, ಸಕ್ಕರೆದೆ ಹುಸುಗಿನ ಒಂದು ಮರಳು ರಾಶಿನೇ ನಮ್ಮ ಎದುರು ಬಿದ್ದಿದೆ. ಹಾಲಿಂದ ತೊರೆ ಇದೆ, ಹಳ್ಳ ಇದೆ, ಬೆಲ್ಲದ ಕೆಸರಿದೆ, ಸಕ್ಕರೆಯ ಮಳಲಿದೆ, ಉಸುಗಿದೆ, ತವರಾಜ್ಯದ ನೊರೆತೆರೆ, ಅದಕ್ಕೆ ತವರಾಜ್ಯದ ನೊರೆತೆರೆ ಕೂಡ ಇದೆ. ಇಂಥ ಆದ್ಯರ ವಚನ ನಮ್ಮಲ್ಲಿ ಇದ್ದಾಗಿ ಕೂಡ ಕೆಲವರು ಇನ್ಯಾವುದೋ ಕೇಳಲಿಕ್ಕೆ, ಹೇಳಲಿಕ್ಕೆ, ಗಮನಿಸಲಿಕ್ಕೆ, ಗ್ರಹಿಸಲಿಕ್ಕೆ ಓಡಾಡ್ತಾ ಇದ್ದಾರೆ. ಒಂದು ಸಣ್ಣ ಇರುವ ನಮ್ಮ ಸುತ್ತಮುತ್ತ ಇರತಕ್ಕಂಥ ಅನೇಕ ಸಂಗತಿಗಳನ್ನು ಗ್ರಹಿಸದಾದ ಮನಸ್ಸು, ಅನುಭವಿಸದಾದ ಮನಸ್ಸು ಇಲ್ಲದಿರುವುದಕ್ಕೆ ಹಾತೊರಿತಾ ಇದೆ. ಅಲ್ಲೇನೇನು ಸತ್ವನೇ ಇಲ್ಲ ಅಂತ ಶರಣರಲ್ಲಿ ಹೇಳ್ತಾರೆ. ಬೇರೆ ಬಾವಿಯ ತೋಡಿ, ಬೇಕಾದಂಥ ಅತ್ಯುತ್ತಮದ ಬಾವಿ ನಮ್ಮಲ್ಲಿದೆ, ಹಾಲಿಂದ ತೊರೆ ಇದೆ, ಸಕ್ಕರೆಯ ಮಳಲಿದೆ, ಆಮೇಲೆ ತವರಾಜದ ನೊರೆತೆರೆ ಇಲ್ಲಿದೆ. ಆದರೂ ಕೂಡ ಬೇರೆ ಬಾವಿಯ ತೋಡಿ ಉಪ್ಪ ನೀರ ಉಂಬುವನ ವಿಧಿಯಂತಾಯಿತ್ತು ಎನ್ನ ಮತಿ. ನನ್ನ ಮತಿಗೆ ಹೇಗಿದೆ ಅಂದ್ರೆ, ಬೇರೆ ಬಾವಿ ತೋಡಿಕೊಂಡು ಬೇರೆಯವರ ಶಾಸ್ತ್ರಗಳನ್ನ, ಬೇರೆಯವರ ಗ್ರಂಥಗಳನ್ನು ಅಧ್ಯಯನ ಮಾಡಿ ಏನೋ ಪಡಿತೀನಿ, ಶಾಂತಿ, ಸುಖ, ಶಾಂತಿ, ನೆಮ್ಮದಿ ಇರುತ್ತೆ ಇರ್ತಿ ಇರಬಹುದು ಅಂತ ಏನೋ ಹೊರಟಿದ್ದೇವಲ್ಲ, ಇದು ಮೃಗಜಲ ಅಷ್ಟೇ ಅಂತ ಅನ್ನೋ ಮಾತನ್ನ ಶರಣರಲ್ಲಿ ಹೇಳ್ತಾರೆ. ನೋಡಿ, ಈ ವಚನಗಳಲ್ಲಿ ಎಂಥ ಅದ್ಭುತ ಶಕ್ತಿ ಇದೆ ಅಂತೆ, ಈ ವಚನ ಒಂದೊಂದು ವಚನಗಳಲ್ಲಿ ಎಂಥ ಸ್ಫೋಟಕ ಶಕ್ತಿ ಇದೆ ಅಂತ ಅನ್ನೋದನ್ನು ಕೂಡ ಶರಣರಲ್ಲಿ ಹೇಳ್ತಾರೆ. ಎಮ್ಮ ವಚನದೊಂದು ಪಾರಾಯಣಕ್ಕೆ, ನಮ್ಮ ಶರಣರ ವಚನಗಳ ಒಂದು ಪಟ್ಟಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ವ್ಯಾಸ ಮಹರ್ಷಿ ಎಂಥ ಕೃತಿಯನ್ನು ಬರೆದ ಅಂತ ನಾವೆಲ್ಲ ಅದ್ಭುತವಾಗಿ ಅದರ ಬಗ್ಗೆ ಆಲೋಚನೆ ಮಾಡ್ತೀವಿ, ಚಿಂತನೆ ಮಾಡ್ತೀವಿ, ಅದ್ರ ಬಗ್ಗೆ ದಿಗ್ಭ್ರಮೆಗೊಳ್ತೀವಿ ಹಬ್ಬ ಅಂತ. ಆದರೆ ಇಲ್ಲಿ ಶರಣರು ಹೇಳ್ತಾರೆ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ಬೃಹತ್ತಾದ ಪುರಾಣ ಇದೆಯಲ್ಲ, ಆ ಪುರಾಣ ಓದೋದೇನು ಒಂದು ವಚನ ಓದೋನು ಎರಡು ಈಕ್ವಲ್ ಅಂತ ಹೇಳ್ತಾರೆ. ಆಮೇ ಆಮೇಲೆ ಎಮ್ಮ ವಚನದ ನೂರೆಂಟು ಅಧ್ಯಯನಕ್ಕೆ ನಮ್ಮ ವಚನಗಳನ್ನ, ಶರಣರ ಬರೆದಂಥ ವಚನಗಳನ್ನ ಒಂದು ನೂರ ಎಂಟು ಅಧ್ಯಯನ ಆ ವಚನಗಳನ್ನ ಓದಿದ್ರಿ ನೀವು ಅಂದ್ರೆ ಶತರುದ್ರಯಾಗ ಸಮಬಾರದೆ. ಒಂದು ಒಂದು ಯಾಗ ರುದ್ರಯಾಗ ಅಲ್ಲ, ಶತರುದ್ರಯಾಗ, ಒಂದು ನೂರು ಯಾಗಗಳಿಗೆ ಸಮ ಆಗ್ತಂತೆ ನೂರ ಎಂಟು ವಚನಗಳನ್ನು ಓದಿಬಿಟ್ರೆ. ಎಮ್ಮ ವಚನದ ಸಾಸೀರ ಪಾರಾಯಣಕ್ಕೆ ಸಾವಿರ ಸಲ ನಮ್ಮ ವಚನಗಳನ್ನು ಓದಿದ್ರಿ ಅಂದ್ರೆ ಗಾಯತ್ರಿ ಜಪ ಸಮಬಾರದಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಅನ್ನೋ ಮಾತನ್ನ ಸಿದ್ದರಾಮ ಶರಣರು ಹೇಳ್ತಾರೆ. ಯೋಗಿಗಳ ಯೋಗಿ ಅಂತ ಅವ್ರನ್ನ ಕರೆಯಲ್ಪಟ್ಟವರವರು. ವಚನ ಸಾಹಿತ್ಯ ಕೇವಲ ಕೃತಕವಾದ ವಾಗ್ರಚನೆ ಅಲ್ವೇ ಅಲ್ಲ, ಅದೊಂದು ದಿವ್ಯವಾದ ಅಭಿವ್ಯಕ್ತಿ. ಆಮೇಲೆ ಈ ಸಿದ್ದರಾಮ ಶರಣರು ಇಷ್ಟೆಲ್ಲ ಹೇಳಲಿಕ್ಕೆ ಕಾರಣ ಅಂದ್ರೆ ಈ ವಚನಗಳ ಸೊಗಸಿಗೆ, ಈ ವಚನಗಳಂತೆ ಬದುಕಿದಂಥ ಶರಣರ ಬದುಕಿಗೆ ಮಾರು ಹೋಗಿ ಅವರು ಕಲ್ಯಾಣದತ್ತ ಬಂದವರು, ಬಸವಣ್ಣನವರ ಕಂಡರು ಕಂಡವರು. ಆಮೇಲೆ ಎಲ್ಲ ಶರಣರ ಜೊತೆ ಬೆರೆತು ಇದ್ದಂಥವರು ಅವರು. ಅವರು ಈ ತರ ಹೇಳ್ತಾರೆ ಅಂದ್ರೆ ಸತ್ವಯುತವಾದಂಥದ್ದು, ಶಕ್ತಿಯುತವಾದಂಥದ್ದು, ಜೀವನಕ್ಕೆ ಅಮೂಲ್ಯವಾದಂತಹ ಕೊಡುಗೆ ಕೊಡ್ತಕ್ಕಂಥ, ಜಗತ್ತಿಗೆ ಜಗತ್ತು ನಿಬ್ಬೆರಗಾಗಿ ನೋಡುವಂಥ ಒಂದು ಸಾಹಿತ್ಯ ಸೃಷ್ಟಿ ಈ ವಚನ ಸಾಹಿತ್ಯದಲ್ಲಿದೆ ಅಂತನ್ನೋ ಮಾತನ್ನ ಸಿದ್ದರಾಮ ಶರಣರು ನಮಗೆ ಹೇಳ್ತಾರೆ. ಇವುಗಳ ಮೂಲ ಆಶಯ ಇಷ್ಟೇ. ಈ ಶಾಸ್ತ್ರ, ಆಗಮ, ಪುರಾಣ, ವೇದ ಇತ್ಯಾದಿ ಇವೇ ಅಲ್ಲ, ಇವೆಲ್ಲ ಲೊಳಲೊಟ್ಟಿಗಳು ಅನ್ನುವ ಮಾತನ್ನ ಅವರು ಒತ್ತಿಯಲ್ಲಿ ಹೇಳ್ತಾರೆ. ಅದನ್ನೇ ಇನ್ನೊಂದು ಕಡೆ ಹೇಳ್ತಾರೆ ನೋಡೋರು, ಶಾಸ್ತ್ರವೆಂಬುದು ಮನ್ಮಥ ಶಾಸ್ತ್ರವಯ. ನೀವು ಶಾಸ್ತ್ರ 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 ಅಂತ ಅಲಿತಾ ಇದ್ದಿರಲ್ಲ, ಅದು ಕೇವಲ ಮನ್ಮಥ ಶಾಸ್ತ್ರ. ವೇದಾಂತವೆಂಬುದೊಂದು ಮೂಲ ಮನೋವ್ಯಾಧಿಯ, ಮನೋವ್ಯಾಧಿಯಿಂದ ರಚನೆಯಾದದ್ದು ವೇದಾಂತ ಅನ್ನುವ ಸಂಗತಿಯನ್ನ ಇಲ್ಲಿ ಪ್ರಜ್ಞಾಪೂರ್ವಕವಾಗಿ ಶರಣರು ಹೇಳ್ತಾರೆ. ಪುರಾಣವೆಂಬುದು ಮೃತರ ಗಿರಣ ಗೀರಣವಯ್ಯ. ಪುರಾಣ ಅಂತ ಪುರಾಣ ನೀವು ಪುರಾಣ ಅಂತ ಓಡಾಡ್ತಾರಲ್ಲ ನೀವೆಲ್ಲರೂ, ವರ್ಷಕ್ಕೊಂದ್ಸಲ ಅಥವಾ ಶ್ರಾವಣ ಮಾಸದಾಗ ಪುರಾಣ ಹಚ್ಚಿ ಓಡಾಡ್ತಾರಲ್ಲ. ಪುರಾಣವೆಂಬುದು ಮೃತವಾದವರ ಗೀರಣವಯ್ಯ. ಆ ಮೃತವಾ ಮೃತ ಆಗಿರ್ತಕ್ಕಂಥ ವ್ಯಕ್ತಿಗಳ ಅರಣ್ಯ ರೋಧನ ಅದು, ಅಲ್ಲಿ ಏನು ಹುಳುಕಿಲ್ಲ ಹುರುಳಿಲ್ಲ ಅಂತ ಅನ್ನೋ ಮಾತನ್ನ ಶರಣರಲ್ಲಿ ಹೇಳ್ತಾರೆ. ತರ್ಕವೆಂಬುದೊಂದು ಮರ್ಕಟಾಟವಯ್ಯ. ತರ್ಕ ಅದಲ್ಲ, ಅದು ಕೋತಿ ಚೇಷ್ಟೆ ಇದ್ದಂಗಂತೆ, ಮರ್ಕಟಾಟವಯ್ಯ.
ಆಗಮವೆಂಬುದೊಂದು ಯೋಗದ ಘೋರವಯ್ಯ. ಆಗಮ ಆಗಮ ಅಂತ ಹೇಳ್ತೀರ ನೀವೆಲ್ಲರೂ, ಅದು ಒಂದು ಯೋಗದ ಘೋರದೇ ಅಲ್ಲಿದೆ. ಇತಿಹಾಸವೆಂಬುದು ರಾಜರ ಕಥಾ ಭಾಗವಯ್ಯ. ಇತಿಹಾಸ ಅಂತ ಓದ್ತಿರಲ್ಲ, ಅಲ್ಲಿ ಅದರ ತುಂಬೆಲ್ಲ ಈ ರಾಜರುಗಳ ಕಥಾ ಭಾಗನೇ ಇದೆ. ಸ್ಮೃತಿ ಎಂಬುದೊಂದು ಪಾಪ ಪುಣ್ಯದ ವಿಚಾರವಯ್ಯ. ಪಾಪ ಪುಣ್ಯದ ವಿಚಾರ ಎಲ್ಲಿದೆ? ಸ್ಮೃತಿಗಳಲ್ಲಿದೆ. ಅಂದ್ರೆ ವೇದಗಳನ್ನ, ಆಗಮಗಳನ್ನ, ಶಾಸ್ತ್ರಗಳನ್ನ ಸಾರಾಸಗಟಾಗಿ ತಿರಸ್ಕರಿಸಿದಂತಹ ಶರಣರು ಕೊನೆಗೆ ಹೇಳ್ತಾರೆ, ಆದ್ಯರ ವಚನವೆಂಬುದು ಬಹು ವೇದ್ಯವಯ್ಯ. ಆದ್ಯರ ವಚನ ಪುರುಷ ಕಂಡಣ್ಣ. ನೋಡಿ ಎಂಥದ್ದ ಶಕ್ತಿ ಇದೆ ಈ ವಚನಗಳಂದ್ರ, ಪುರುಷ ಇದ್ದ ಬಂಗಾರ ಇದ್ದಂಗಂತೆ. ಸದಾಶಿವನೆಂಬ ಲಿಂಗವ ನಂಬುವುದು ನಂಬಲೊಡನೆ ನೀ ವಿಜಯ ಕಂಡಣ್ಣ, ಅಧರಕ್ಕೆ ಕಹಿ ಉದರಕ್ಕೆ ಸಿಹಿ, ಕೂಡಲ ಸಂಗನ ಶರಣರ ವಚನ ಬೇವ ಸವಿದಂತೆ. ಮೇಲ್ನೋಟಕ್ಕೆ ಕರ್ಕಶವಾಗಿ ಕಾಣುತ್ತೆ, ಕೇಳುತ್ತದೆ. ಮತ್ತು ಅದನ್ನು ಗ್ರಹಿಸುವಾಗ, ಅದನ್ನು ಓದುವಾಗ, ಅದನ್ನು ಅನುಭವಿಸುವಾಗ ಕಹಿ ಕಹಿ ಆಗ್ತದೆ. ಆದರೆ ಶರಣರ ವಚನಗಳು ಬೆಲ್ಲ ಸವಿದಂತೆ. ಮೇಲ್ನೋಟಕ್ಕೆ ಅವು ಕಹಿಯಾಗಿ ಕಂಡ್ರು ಒಳ ನೋಟದಲ್ಲಿ ಅವು ನಮಗೆ ಹಿತವನ್ನುಂಟು ಮಾಡ್ತವೆ. ಇಂಥ ಅದ್ಭುತವಾದ ಶಕ್ತಿ ವಚನಗಳಲ್ಲಿದೆ. ಲಿಂಗಾಯತರು ಪರ್ಟಿಕ್ಯುಲರ್ ಆಗಿ, ನಾನು ಬೇರೆಯವರಿಗೆ ಹೇಳಲಿಕ್ಕೆ ಹೋಗೋದಿಲ್ಲ, ಈ ಸಿದ್ಧಾಂತದವನ್ನ ಯಾರು ಇಷ್ಟಪಡ್ತಾರೋ, ಬಸವಾದಿ ಶರಣರ ಚಿಂತನೆಯನ್ನು ಯಾರು ಇಷ್ಟಪಡ್ತಾರೋ ಅವರೆಲ್ಲ ಲಿಂಗಾಯತರೇ. ಆ ಲಿಂಗಾಯತರಿಗೆ ಮಾತ್ರ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಅವರಿಗೆ ಬೇರೆ ಶಾಸ್ತ್ರ, ಪುರಾಣ, ಆಗಮ ಇವೆಲ್ಲವುಗಳ ಅಗತ್ಯ ಅವರಿಗೆ ಇಲ್ಲವೇ ಇಲ್ಲ. ಇವುಗಳನ್ನು ಮೀರಿದಂಥವರು ಅವರು ಅನುಭವ ಸಾಹಿತ್ಯವನ್ನ ಗ್ರಹಿಸುವ ಮೂಲಕ, ಅನುಭವ ಸಾಹಿತ್ಯವನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ. ಒಂದ್ ಕಡೆ ಹರಿಹರ ಕವಿ ಹೇಳ್ತಾರೆ, ನಡೆದುದೇ ಮಾರ್ಗವಾದುದು ಶಿವನ ಮದಕರಿಗೆ. ಎಲ್ಲಿ ನಡೀತಾರೆ ನಡೆದಲ್ಲೆಲ್ಲ ಅದೊಂದು ದಾರಿ ಐತಂತೆ, ಹೆದ್ದಾರಿ ಐತಂತೆ. ಯಾರು? ಶಿವನ ಮದಕರಿಗೆ. ಶಿವನ ಆನೆಗೆ ನಡೆದದ್ದೇ ಮಾರ್ಗ ಆಯ್ತಂತೆ. ನುಡಿದುದೇ ವೇದವಾದುದು ಶಿವನ ಶಿವನ ಶರಣರಿಗೆ ಅಂತ ಹೇಳ್ತಾರೆ. ಶಿವನ ಶರಣರು ಏನ್ ನುಡಿದ್ರೋ ಅದೆಲ್ಲವೂ ವೇದವಾಯಿತು ಅಂತ ನಾವು ಆ ಸಂಗತಿಯನ್ನ ನಾವು ಯಾರೂ ಮರಿಬಾರದು ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.